ಈಗ ಎಕ್ಸ್ಟೆಂಡ್ ಮಾಡಿರೋದು ಕೇಂದ್ರ ಸರ್ಕಾರ ನಾವು ಎಕ್ಸ್ಟೆಂಡ್ ಮಾಡಿರೋದ್ರ ಬಗ್ಗೆ ವಿರೋಧ ಇಲ್ಲ ನಮ್ಮದೇನು ವಿರೋಧ ಇಲ್ಲ ಆದರೆ ಕೇಂದ್ರ ಸರ್ಕಾರ ಗೆಜೆಟ್ ನೋಟಿಫಿಕೇಷನ್ ಮಾಡಿಲ್ಲ ಇವತ್ತೂರಿಗೆ ಗೆಜೆಟ್ ನೋಟಿಫಿಕೇಷನ್ ಸುಮಾರು ಹತ್ತು ಹದಿಮೂರು ವರ್ಷಗಳಾಗಿದೆ ಅದು ಗೆಜೆಟು ಐ ಮೀನ್ ಕಮಿಷನ್ನು ತೀರ್ಪು ಕೊಟ್ಟು ಇವತ್ತಿಗೆ ಗೆಜೆಟ್ ನೋಟಿಫಿಕೇಷನ್ ಆಗಿಲ್ಲ ಮತ್ತು ಪ್ರಶ್ನೆ ಇರ್ತಕ್ಕಂಥದ್ದು ಇಂಟ್ರೆಸ್ಟೆಡ್ ಟು ಡಿಸ್ಪ್ಯೂಟು ಆಂಧ್ರ ತಮಿಳ್ ಆಂಧ್ರ ಮತ್ತು ತೆಲಂಗಾಣ ಅವ್ರಿಗಿರ್ತಕ್ಕಂಥದ್ದು ನಮಗೇನು ಅಷ್ಟೊಂದು ನಮಗೆ ಏನು ತೀರ್ಪು ಕೊಟ್ಟಿದ್ದಾರೆ ಟ್ರಿಬ್ಯುನಲಲ್ಲಿ ಆ ತೀರ್ಪಿಗೆ ಗೆಜೆಟ್ ನೋಟಿಫಿಕೇಷನ್ ಮಾಡಲಿಕ್ಕೆ ಯಾವುದೇ ಅಡೆತಡೆಗಳಿಲ್ಲ ಅದು ಮಾಡ್ತಾ ಇಲ್ಲ ನಾವು ಅನೇಕ ಸಾರಿ ಭೇಟಿ ಮಾಡಿ ಹೇಳಿದ್ದೀವಿ ನಮ್ಮ ಶೇರ್ ಏನು ಲಾಸ್ ಆಗಲ್ವಾ ಸರ್ ಯಾಕಂದ್ರೆ ನೀವು ಹೈಟ್ ಜಾಸ್ತಿ ನಮ್ಮ ಶೇರ್ ಜಾಸ್ತಿ ಆಗಲ್ಲ ಬಿಕಾಸ್ ಹೈಟ್ ಮಾಡಿ ಜಾಸ್ತಿ ಮಾಡಲಿಕ್ಕೆ ಒಪ್ಕೊಂಡಿದ್ದಾರೆ ಈಗ ಐನೂರ ಹತ್ತೊಂಬತ್ತರಿಂದ ಐನೂರ ಇಪ್ಪತ್ತ್ನಾಲ್ಕು ಪಾಯಿಂಟ್ ಎರಡು ಆರು ಎರಡು ಮೀಟ್ರ್ವರೆಗೆ ಹೆಚ್ಚಿಸಕ್ಕೆ ಒಪ್ಕೊಂಡಿದ್ದಾರೆ ಸರ್ ಈಗ ಆರ್ ಸಿ ಬಿ ಐ ಪ್ರಕರಣ ಸಂಪಡತೆ ಪುನಃ ಅವರು ವರದಿ ಕೊಟ್ಟಿದ್ದಾರೆ ಅಂದರೆ ಪೊಲೀಸ್ ವರದಿ ತಪ್ಪಾಗಿದೆ ಅಲ್ಲ ಇನ್ನೂ ಚರ್ಚೆ ಆಗಿಲ್ಲ ಕ್ಯಾಬಿನೆಟ್ನಲ್ಲಿ ರಿಪೋರ್ಟು ನಿನ್ನೆ ಸಬ್ಮಿಟ್ ಮಾಡಿದ್ದೀವಿ ಸಬ್ಮಿಟ್ ಮಾಡಿ ಅದರ ಎಲ್ಲರಿಗೂ ಕೂಡ ಜಿಸ್ಟನ್ನು ಕೊಟ್ಟಿದ್ದೀವಿ ಎಮ್ ಎಲ್ ಎಲ್ಲ ಮಿನಿಸ್ಟ್ರ್ಗಳಿಗೆ ಅವರೆಲ್ಲ ಬಂದು ನೆಕ್ಸ್ಟ್ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ ಸುಪ್ರೀಂ ಕೋರ್ಟು ಸರಿ ಕೋರ್ಟ್ ರಿಟೈರ್ಡ್ ಜಡ್ಜ್ ಗೋಪಾಲ್ಗೌಡ ಹೇಳಿದ್ದಾರೆ ಎಸ್ಐಟಿ ಟಿ ಆಗಬೇಕು ಧರ್ಮಸ್ಥಳದ ವಿಚಾರದಲ್ಲಿ ಕಂಪ್ಲೇಂಟ್ ಲಾಂಚ್ ಮಾಡಿದ್ದಾರೆ ನಮ್ಮ ಮಗಳು ಇಲ್ಲೇ ಬಂದು ಬಹಳಷ್ಟು ಜನ ಕೊಡ್ತಾ ಇದ್ದಾರೆ ಇದಾರೆ ನಾವು ಯಾವುದೇ ಗೋಪಾಲ್ಗೌಡ್ರ ಹೇಳೋದಕ್ಕೆ ಅಥವಾ ಹೇಳದೇ ಇರೋದಕ್ಕೆ ಪರನೂ ಇಲ್ಲ ವಿರೋಧನೂ ಇಲ್ಲ ಕಾನೂನು ಪ್ರಕಾರ ಮಾಡ್ತೀವಿ ಸರ್ಕಾರ ಕಾನೂನು ಪ್ರಕಾರ ಮಾಡಬೇಕು ಎಸ್ ಐ ಟಿ ಪ್ರಕ್ ಮಾಡಬೇಕು ಅಂತಂದರೆ ಎಸ್ ಐ ಟಿ ಮಾಡ್ತೀವಿ ಇಲ್ಲ ಇಲ್ಲ ಇನ್ನೂ ಇಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ನವರು ವರದಿ ಆಧಾರದ ಮೇಲೆ ಈಗ ಏನು ಮಾಡಿದಾನೆ ಹತ್ತು ವರ್ಷ ಅಬ್ಸ್ಕಾಂಡ್ ಆಗಿಬಿಟ್ಟಿದ್ದ ಅವನು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಪೊಲೀಸ್ ಮುಂದೆ ಆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ನಲ್ಲಿ ಅವನು ಏನು ಹೇಳಬೇಕು ಎಲ್ಲ ಹೇಳಿದ್ದಾನೆ ನಾನೇ ಊತ ಹಾಕಿದ್ದೀನಿ ಅಂತ ಹೇಳಿದ್ದಾನೆ ಆ ಎಣೆಗಳನ್ನು ತೋರಿಸ್ತೀನಿ ಬೇಕಾದ್ರೆ ಊತ ಹಾಕಿರೋ ಜಾಗ ಕರ್ಕೊಂಡು ಹೋದರೆ ಮಾಡ್ತೀನಿ ಅಂತ ಪೊಲೀಸ್ನವ್ರು ಹೇಳಿ ಏನು ಹೇಳ್ತಾರೆ ನೋಡೋಣ ನಾಳೆ ಇವತ್ತು ನಾಳೆ ಒಳಗಡೆ ಯಾವುದೇ ಒತ್ತಡ ಇಲ್ಲ ಒತ್ತಡ ಹಾಕಿದ್ರೂ ನಾವು ಯಾರ ಮಾತು ಕೇಳಲ್ಲ

ಈಗ ಎಷ್ಟು ಕೋಟಿ ಐನೂರ ಎರಡು ಸಾವಿರದ ಐನೂರ ಎರಡು ಸಾವಿರದ ಐವತ್ತೆಂಟು ಕೋಟಿ ಸುಮ್ ಸುಮ್ಮನೆ ಮಾಡ್ತೀವ ಬಿ ಜೆ ಪಿ ಅವರು ಹೇಳ್ತಾ ಇದಾರಲ್ಲ ಅವರು ಏನು ಮಾಡಿದ್ದಾರೆ ಬೆಂಗಳೂರು ಮೈಸೂರು ನಗರಕ್ಕೆ ಬಿಜೆಪಿಯವ್ರು ಏನು ಮಾಡಿದ್ದಾರೆ ಹೇಳ ನೀನು ಹೇಳಪ್ಪ ಏನೇನ್ ಮಾಡಿದಾರೆ ಹೇಳಯ್ಯ ನೀರು ಮೈಸೂರಿನಲ್ಲೇ ವಾಸ ಇದೆಯಾ ಏನೇನ್ ಮಾಡಿದಾರೆ ಹೇಳಪ್ಪ ನೋಡ ನೀವು ಸಾವಿರಾರು ಕೋಟಿ ಕೊಟ್ಟಿದ್ದೀರಿ ಈಗ ನೀನು ಆದ್ರೆ ಎಲ್ಲೋ ಒಂದ್ ಕಡೆ ಅರ್ಬನ್ ವೋಟರ್ಸು ನಿಮ್ಮ ಪಾರ್ಟಿನ ಕೈ ಹಿಡಿದ ಕೈನೇ ಹಿಡಿತಾ ಇಲ್ವಲ್ಲ ಯಾವುದೇ ಚುನಾವಣೆ ಅರ್ಬನ್ ವೋಟರ್ಸು ಕೈ ಹಿಡಿತಾ ಇಲ್ಲ ಅಂತ ಆತರ ಸಾರಾಸಕ್ತ ಏನಿಲ್ಲ ನಮ್ಗೆ ಎಲ್ಲ ಹಿಡ್ದೇನೆ ನಾವು ಅದಕ್ಕಾಗಿ ಈಗ ಮೈಸೂರು ನಗರದಲ್ಲಿ ಎರಡು ಗೆದ್ದಿದ್ದೀವಿ ಎನ್ ಆರು ಮತ್ತು ಚಾಮರಾಜ ಎರಡು ಗಿದಿದ್ದೀವಿ ಅದ್ರ ಮೈಸೂರು ನಗರದ ಜನ ಎಲ್ಲ ನಮ್ಮ ಕೈ ಬಿಟ್ಬಿಟ್ಟಿದ್ದಾರೆ ಅರ್ಬನ್ ವೋಟರ್ಸಿ ಆಗಲೇಪ್ಪ ನಗರ ಪ್ರದೇಶದ ವೋಟರ್ಸು ಕೂಡ ನಮಗೆ ಅನೇಕ ಕಡೆಗಳಲ್ಲಿ ಕೈ ಈಗ ನಾವು ಇದರಲ್ಲಿ ಬೆಂಗಳೂರು ನಗರದಲ್ಲಿ ಎಷ್ಟು ಗೆದ್ದಿದ್ದೀವಿ ಹಾಂ ಬೈ ಎಲೆಕ್ಷನ್ ಅಲ್ಲಿ ಮೂರು ಗೀದಿದ್ದೀವಿ ಬೆಂಗಳೂರು ನಗರದಲ್ಲಿ ಎಷ್ಟು ಗೆದ್ದಿದ್ದೀವಿ ಹಾಂ ಇಪ್ಪತ್ತೆಂಟಕ್ಕೆ ಹದಿನಾರು ಇದ್ದಿದ್ದೀವಿ ಯಾರ ಶಕ್ತಿ ಪ್ರದರ್ಶನ ಅಲ್ಲ ಪಾರ್ಟಿ ಮಾಡಿರ್ತಕ್ಕಂಥ ಕೆಲಸಗಳನ್ನು ಜನರ ಮುಂದೆ ಇಡ್ತಕ್ಕಂಥ ಪ್ರಯತ್ನ ಇದು ಜನರಿಗೆ ತಿಳಿಸ್ತಕ್ಕಂಥ ಪ್ರಯತ್ನ ಯಾಕಂತಂದ್ರೆ ಸುಳ್ಳು ಅಪಪ್ರಚಾರ ಮಾಡ್ತಾ ಇದಾರೆ ಬಿಜೆಪಿಯವರು ಏನು ಮಾಡ್ತಾ ಇಲ್ಲ ಸರ್ಕಾರ ಗ್ಯಾರಂಟಿ ಯೋಜನೆ ಗ್ಯಾರಂಟಿ ಯೋಜನೆಗಳಿಗೆ ದುಡ್ಡು ಇಲ್ಲ ಸರ್ಕಾರದಲ್ಲಿ ದುಡ್ಡು ಇಲ್ಲ ಅಂತ ಹೇಳ್ತಾ ಇದ್ದಾರೆ ದುಡ್ಡು ಇಲ್ಲ ಹೋಗಿದ್ರೆ ಎರಡು ಸಾವಿರದ ಆರುನೂರು ಕೋಟಿ ಮಾಡೋಕ್ಕಾಗತ್ತಾ ಹಾಂ ಬರೀ ಒಂದು ಸಿಟಿಗೆ ರೂರಲ್ ಸೇರಿ ಒಟ್ಟು ಐದು ಸಾವಿರ ಕೋಟಿ ಅವ್ರನ್ನೇ ಕೇಳ ಯಾರು ಹೇಳಿದ್ದಾರೆ ಅವ್ರಿಗೆ ಕೇಳಬೇಕು ನಮ್ಮ ಪಾರ್ಟಿಯವರ ಆಗ್ಲಿಲ್ಲ ಕೂಡ ನನಗೂ ಹೇಳಿ ಏನು ಕ್ರಾಂತಿ ಅಂತ ನೀನೆ ಕೇಳೋ ನೀನ್ ಕೇಳೋರಿಗೆ ಅದಕ್ಕೆ ಗೊತ್ತಾಯ್ತು ನನಗೆ ಬೆಳಿಗ್ಗೆ ನಲ್ವತ್ತು ಅದು ಉಸಿ ಬಾಂಬ್ ಏನೋ ಅಂತ ನೋಡಿ ಅಂತ ಹೇಳಿದ್ರಿ ಪೊಲೀಸ್ ಆ ಆತರ ಅದಕ್ಕೆ ಕಾನೂನು ತರ್ತಾ ಇದ್ದೀವಿ ಈ ಸುಳ್ಳು ಮಾಹಿತಿಗಳು ಕೊಡ್ತಾರಲ್ಲ

ಎತ್ತಿ ಎತ್ತಿ ಇತ್ತು ಅಂದ್ರೆ ಕೊಟೆ ಕಟ್ಟುವ ನಮ್ಮಲ್ಲಿ ಎತ್ತಿ ಕರು ಹಾಕಲ್ಲ ಅದು ಎತ್ತಿ ಕರು ಹಾಕ ಎತ್ತಿ ಇತ್ತು ಅಂತ ಏ ಎತ್ತಿ ಇತ್ತು ಕೊಟ್ಟ ಕಟ್ಟಿ ಕಟ್ಬಿಡೋದ ಮಾಡ್ತೀವಿ ಕಾನೂನು ರೀತಿಯ ಮಾಡಿ ಅವ್ರ ಖರ್ಗೆ ಅವರು ಏನಾಗಿದ್ದರು ಏನಾಗಿದ್ದಾರೆ ಎ ಸಿ ಸಿ ಪ್ರೆಸಿಡೆಂಟ್ ಆಗಿದ್ದಾರೆ ಇವರು ಇದನ್ನು ಹೇಳ್ತಾ ಇರೋರು ಯಾರು ಜೆ ಬಿಜೆಪಿ ಅಲ್ಲ ವಿಜೇಂದ್ರ ಅವ್ರು ಬಿಡ್ಲಿ ಅಧ್ಯಕ್ಷ ಅಧ್ಯಕ್ಷಗಿ ಈಗ ಪ್ರಧಾನಮಂತ್ರಿ ಇದಾರಲ್ಲಪ್ಪ ಅದನ್ನ ಸಿಡು ಕಾಶ ಕೊಡ್ಲಿ ನಮ್ಮಲ್ಲಿ ಎಲ್ಲರೂ ಆಗಿದ್ದಾರೆ ಎ ಸಿ ಕಾಂಗ್ರೆಸ್ ಮಾತ್ರ ಸಂವಿಧಾನ ಬದ್ಧವಾಗಿ ಸಾಮಾಜಿಕ ನ್ಯಾಯಕ್ಕೆ ಬದ್ಧವಾಗಿರ್ತಕ್ಕಂಥ ಭಾಗ್ಯ ಜಲ ನಿಗಮಕ್ಕೆ ಒಂದು ವರ್ಷ ಎಕ್ಸ್ಟೆಂಡ್ ಮಾಡಿದ್ದಾರೆ ಅದು ಟೆನ್ಯೂರ್ನ ಏನೋ ಟ್ರಿಬ್ಯುನಲ್ ಇದೆ ಇನ್ನೂರು ಟಿ ಎಮ್ ಸಿ ಎಷ್ಟು ನೀರು ವೇಸ್ಟ್ ಆಗ್ತಾ ಇದ್ರು ಫೈನಲ್ ನೋಟಿಫಿಕೇಶನ್ ಸೆಂಟರ್ ಇಶ್ಯೂ ಮಾಡ್ತಾ ಇಲ್ಲ ಕೃಷ್ಣ ಭಾಗ್ಯ ಜಲ ಈಗ ಸರ್ಕಾರ ಏನೋ ಒತ್ತಡ ಆಗಿದೆ ನಮ್ಮ ಶೇರ್ನ ನಾವು ಉಪಯೋಗಿಸ್ಕೊಳ್ಳೋದಕ್ಕೆ ಅಂತ ಈಗ ಎಕ್ಸ್ಟೆಂಡ್ ಮಾಡಿರೋದು ಕೇಂದ್ರ ಸರ್ಕಾರ ನಾವು ಎಕ್ಸ್ಟೆಂಡ್ ಮಾಡಿರೋದ್ರ ಬಗ್ಗೆ ವಿರೋಧ ಇಲ್ಲ ನಮ್ದೇನು ವಿರೋಧ ಇಲ್ಲ ಆದರೆ ಕೇಂದ್ರ ಸರ್ಕಾರ ಗೆಜೆಟ್ ನೋಟಿಫಿಕೇಷನ್ ಮಾಡಿಲ್ಲ ಇವತ್ತೂರಿಗೆ ಗೆಜೆಟ್ ನೋಟಿಫಿಕೇಷನ್ ಸುಮಾರು ಹತ್ತದ್ಮೂರು ವರ್ಷಗಳಾಗಿದೆ ಅದು ಗೆಜೆಟು ಐ ಮೀನ್ ಕಮಿಷನ್ನು ತೀರ್ಪು ಕೊಟ್ಟು ಇವತ್ತೂರಿಗೆ ಗೆಜೆಟ್ ನೋಟಿಫಿಕೇಷನ್ ಆಗಿದೆ ಮತ್ತು ಪ್ರಶ್ನೆ ಇರ್ತಕ್ಕಂಥದ್ದು ಇಂಟರ್ಸ್ಟೇಟು ಡಿಸ್ಪ್ಯೂಟು ಆಂಧ್ರ ತಮಿಳ್ ಆಂಧ್ರ ಮತ್ತು ತೆಲಂಗಾಣ ಅವ್ರಿಗಿರ್ತಕ್ಕಂಥದ್ದು ನಮಗೇನು ಅಷ್ಟೊಂದು ನಮಗೆ ಏನು ತೀರ್ಪು ಕೊಟ್ಟಿದ್ದಾರೆ ಟ್ರಿಬ್ಯುನಲ್ನಲ್ಲಿ ಆ ತೀರ್ಪಿಗೆ ಗೆಜೆಟ್ ನೋಟಿಫಿಕೇಶನ್ ಮಾಡಲಿಕ್ಕೆ ಯಾವುದೇ ಅಡೆತಡೆಗಳಿಲ್ಲ ಅದು ಮಾಡ್ತಾ ಇಲ್ಲ ನಾವು ಅನೇಕ ಸಾರಿ ಭೇಟಿ ಮಾಡಿ ಹೇಳಿದ್ದೀವಿ ನಮ್ಮ ಶೇರ್ ಏನು ಲಾಸ್ ಆಗಲ್ವಾ ಸರ್ ಯಾಕಂದ್ರೆ ನೀವು ಹೈಟ್ ಜಾಸ್ತಿ ಹಾಂ ನಮ್ಮ ಶೇರ್ ಜಾಸ್ತಿ ಆಗೋದು ಬಿಕಾಸ್ ಐಟ್ ಮಾಡಿ ಜಾಸ್ತಿ ಮಾಡಲಿಕ್ಕೆ ಒಪ್ಕೊಂಡಿದ್ದಾರೆ ಈಗ ಐನೂರ ಹತ್ತೊಂಬತ್ತರಿಂದ ಐನೂರ ಇಪ್ಪತ್ತ್ನಾಲ್ಕು ಪಾಯಿಂಟ್ ಎರಡು ಆರು ಎರಡು ಮೀಟ್ರ್ವರೆಗೆ ಹೆಚ್ಚಕ್ಕೆ ಒಪ್ಕೊಂಡಿದ್ದಾರೆ ಇಲ್ಲ ಇನ್ನೂ ಚರ್ಚೆ ಆಗಿಲ್ಲ ಕ್ಯಾಬಿನೆಟ್ನಲ್ಲಿ ಕುನ ರಿಪೋರ್ಟು ನಿನ್ನೆ ಸಬ್ಮಿಟ್ ಮಾಡಿದ್ದೀವಿ ಸಬ್ಮಿಟ್ ಮಾಡಿ ಅದರ ಎಲ್ಲರಿಗೂ ಕೂಡ ಜಿಸ್ಟನ್ನು ಕೊಟ್ಟಿದ್ದೀವಿ ಎಮ್ ಎಲ್ ಎಲ್ಲ ಮಿನಿಸ್ಟ್ರಿಗಳಿಗೆ ಅವರೆಲ್ಲ ಓದ್ಕ ಬಂದು ನೆಕ್ಸ್ಟ್ ಕ್ಯಾಬಿನೆಟ್ ನಲ್ಲಿ ಚರ್ಚೆ ಮಾಡಿ ಸುಪ್ರೀಂ ಕೋರ್ಟ್ ರಿಟೈರ್ಡ್ ಜಡ್ಜ್ ಗೋಪಾಲ್ಗೌಡರು ಹೇಳಿದ್ದಾರೆ ಎಸ್ಐಟಿ ಪ್ರೋವ್ ಆಗಬೇಕು ಧರ್ಮಸ್ಥಳದ ವಿಚಾರದಲ್ಲಿ ಇವತ್ತೂ ಕಂಪ್ಲೇಂಟ್ ಲಾಂಚ್ ಮಾಡಿದ್ದಾರೆ ನಮ್ಮ ಮಗಳು ಇಲ್ಲೇ ಬಂದು ಮಿಸ್ ಆಗಿದ್ದಾರೆ ಬಹಳಷ್ಟು ಜನ ಕೊಡ್ತಾ ಇದ್ದಾರೆ ಸರ್ ನಾವು ಯಾವುದೇ ಗೌಡ್ರು ಹೇಳೋದಕ್ಕೆ ಅಥವಾ ಅವ್ರು ಹೇಳದೆ ಇರೋದಕ್ಕೆ ಫರನೂ ಇಲ್ಲ ವಿರೋಧನೂ ಇಲ್ಲ ಕಾನೂನು ಪ್ರಕಾರ ಮಾಡ್ತೀವಿ ಸರ್ಕಾರ ಕಾನೂನು ಪ್ರಕಾರ ಮಾಡಬೇಕು ಎಸ್ ಐ ಟಿ ಪ್ರ ಮಾಡಬೇಕು ಅಂತಂದರೆ ಎಸ್ ಐ ಟಿ ಮಾಡ್ತೀವಿ ಇಲ್ಲ ಇಲ್ಲ ಇನ್ನೂ ಇಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ನವರು ವರದಿ ಆಧಾರದ ಮೇಲೆ ಈಗ ಅವನೇನು ಮಾಡಿದ್ದಾನೆ ಹತ್ತು ವರ್ಷ ಅಬ್ಸ್ಕಾಂಟ್ ಆಗಿಬಿಟ್ಟಿದ್ದ ಅವನು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಪೊಲೀಸ್ ಮುಂದೆ ಆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ನಲ್ಲಿ ಅವನು ಏನು ಹೇಳಬೇಕು ಎಲ್ಲ ಹೇಳಿದ್ದಾನೆ ನಾನೇ ಊತ ಹಾಕಿದ್ದೀನಿ ಅಂತ ಹೇಳಿದ್ದಾನೆ ಆ ಎಣೆಗಳನ್ನು ತೋರಿಸ್ತೀನಿ ಬಟ್ಟರೆ ಊತ ಹಾಕಿರೋ ಜಾಗ ಕರ್ಕೊಂಡು ಹೋದರೆ ಮಾಡ್ತೀನಿ ಅಂತ ಪೊಲೀಸ್ನವ್ರು ಏನು ಏನು ಹೇಳ್ತಾರೆ ನೋಡೋಣ ನಾಳೆ ಇವತ್ತು ನಾಳೆ ಒಳಗಡೆ ಯಾವುದೇ ಒತ್ತಡ ಇಲ್ಲ ಒತ್ತಡ ಹಾಕಿದ್ರು ನಾವು ಯಾರು ಮಾತು ಕೇಳಲ್ಲ ಕಾನೂನು ರೀತಿಯೇ ಮಾಡ್ತೀವಿ ಈಗ ಪತ್ರಿಕೆಲೆಲ್ಲ ಬಂದಿದೆಯಲ್ಲ ನೀವೇ ನಿಮ್ಮ ಬರ್ದಿದೀರಲ್ಲವರೇ ಎಲ್ಲ ಹೇಳಿದಾರೆ ನೀನ್ ಚೀಫ್ ಮಿನಿಸ್ಟರ್ ಇಲ್ಲಿ ನೀನ್ ಹೇಳಯ್ಯ ನೀನೇ ಎಲ್ಲ ಹೇಳ್ಬಿಟ್ಟು ಈಗ ನನ್ ಕೇಳ್ತಾ ಇದೀಯ ನಿಮ್ಮ ರಂಗನಾಥ್ ನೆನ್ನೆ ಎಲ್ಲ ಎಲ್ಲ ಹೇಳ್ಬಿಟ್ಟು ಮೇಲೆ ಪುನಃ ನನ್ ಕೇಳಿದ್ರೆ ಅಥೆಂಟಿಕೇಟೆಡ್ ನಾನು ಮುಂದಿನ ವಾರ ಕ್ಯಾಬಿನೆಟ್ ಆದ್ಮೇಲೆ ಹೇಳ್ತೀನಿ ಮುಂದಿನ ಕ್ಯಾಬಿನೆಟ್ ಆದಮೇಲೆ ಹೇಳ್ತೀರಾ ಸರ್ ನಾಳೆ ಸಾಧನ ಸಮಾವೇಶ ಇದೆ ಬಿಜೆಪಿ ದು ಬಹಳ ದೊಡ್ಡ ಮಟ್ಟದ ಟೀಕೆ ಇದೆ ಏನು ಸಾಧನೆ ಆಗಿಲ್ಲ ಅನ್ನೋ ಟೀಕೆ ಹೇಳ್ತಿದ್ದಾರೆ ಈಗ 1.7 ಕೋಟಿ 2500 2500 658 ಕೋಟಿ 658 ಕೋಟಿ ಸುಮ್ ಕೋಟಿ ಸುನ್ಸುನೆ ಮಾಡುತ್ತೀವಾ ಬಿಜೆಪಿ ಅವರು ಹೇಳ್ತಾ ಇದರಲ್ಲ ಅವ್ರು ಏನ್ ಮಾಡಿದ್ದಾರೆ ಬೆಂಗಳೂರು ಮೈಸೂರು ನಗರಕ್ಕೆ ಬಿಜೆಪಿಯವ್ರು ಏನು ಮಾಡಿದ್ದಾರೆ ಹೇಳಪ್ಪ ಏನೇನ್ ಮಾಡಿದ್ದಾರೆ ಹೇಳಯ್ಯ ನೀ ಮೈಸೂರಿನಲ್ಲೇ ವಾಸ ಇದೆಯಾ ಏನೇನ್ ಮಾಡಿದ್ರೆ ಹೇಳಪ್ಪ ನೋಡಿ ನೀವು ಅಷ್ಟೊಂದು ಸಾವಿರಾರು ಕೋಟಿ ಕೊಟ್ಟಿದ್ದೀರಿ ಈಗಲೂ ಕೊಟ್ಟಿದ್ದೀರಿ ಆದ್ರೆ ಎಲ್ಲೋ ಒಂದು ಕಡೆ ಅರ್ಬನ್ ವೋಟರ್ಸು ನಿಮ್ ಪಾರ್ಟಿನ ಕೈ ಹಿಡಿತ ಕೈನೇ ಹಿಡಿತಾ ಇಲ್ವಲ್ಲ ಸರ್ ಯಾಕೆ ಯಾವುದೇ ಚುನಾವಣೆ ಅರ್ಬನ್ ವೋಟರ್ಸು ಕೈ ಹಿಡಿತಾ ಇಲ್ಲ ಅಂತ ಆ ಥರ ಸಾರಾಸಕ್ಟಾಗಿ ಏನಿಲ್ಲ ನಮಗೆ ಎಲ್ಲ ಇಡ್ದೇನೆ ನಾವು ಅದಕ್ಕಾಗಿ ಈಗ ಮೈಸೂರು ನಗರದಲ್ಲಿ ಎರಡು ಗೆದ್ದಿದ್ದೀವಿ ಎನ್ ಆರ್ ಮತ್ತು ಚಾಮರಾಜ ಎರಡು ಗೆದ್ದಿದ್ದೀವಿ ಅದ್ರ ಮೈಸೂರು ನಗರದ ಜನ ಎಲ್ಲ ನಮ್ಮ ಕೈ ಬಿಟ್ಬಿಟ್ಟಿದ್ದಾರೆ ಅಂತ ರುಬನ್ ವೋಟರ್ಸೇ ಆಗಲೇಪ್ಪ ನಗರ ಪ್ರದೇಶದ ವೋಟರ್ಸು ಕೂಡ ನಮಗೆ ಅನೇಕ ಕಡೆಗಳಲ್ಲಿ ಕೈ ಈಗ ನಾವು ಇದರಲ್ಲಿ ಬೆಂಗಳೂರು ನಗರದಲ್ಲಿ ಎಷ್ಟು ಗೆದ್ದಿದ್ದೀವಿ ಬೈ ಎಲೆಕ್ಷನ್ ಮೂರು ಗೆದ್ದಿದ್ದೀವಿ ಬೆಂಗಳೂರು ನಗರದಲ್ಲಿ ಎಷ್ಟು ಗೆದ್ದಿದ್ದೀವಿ ಗೆದ್ದಿದೀವಿ ಹದಿನಾರು ಗೆದ್ದಿದ್ದೀವಿ ಯಾರ ಶಕ್ತಿ ಪ್ರದರ್ಶನ ಪಾರ್ಟಿ ಮಾಡಿರ್ತಕ್ಕಂಥ ಕೆಲಸಗಳನ್ನ ಜನರ ಮುಂದೆ ಇಡ್ತಕ್ಕಂಥ ಪ್ರಯತ್ನ ಇದು ಜನರಿಗೆ ತಿಳಿಸ್ತಕ್ಕಂಥ ಪ್ರಯತ್ನ ಯಾಕಂತಂದರೆ ಸುಳ್ಳು ಅಪಪ್ರಚಾರ ಮಾಡ್ತಾ ಇದ್ದಾರೆ ಬಿ ಜೆ ಪಿ ಏನೂ ಮಾಡ್ತಾಯಿಲ್ಲ ಸರ್ಕಾರ ಗ್ಯಾರಂಟಿ ಯೋಜ ಗ್ಯಾರಂಟಿ ಯೋಜನೆಗಳಿಗೆ ದುಡ್ಡಿಲ್ಲ ಸರ್ಕಾರದಲ್ಲಿ ದುಡ್ಡು ಇಲ್ಲ ಅಂತ ಹೇಳ್ತಾ ಇದ್ದಾರೆ ದುಡ್ಡು ಹೋಗಿದ್ರೆ ಎರಡು ಸಾವಿರದ ಆರುನೂರು ಕೋಟಿ ಹಾಂ ಬರೀ ಒಂದು ಸಿಟಿಗೆ ರೂರಲ್ ಸೇರಿ ಒಟ್ಟು ಐದು ಸಾವಿರ ಕೋಟಿ ಅವ್ರನ್ನೇ ಕೇಳ ಯಾರು ಹೇಳಿದಾರೋ ಅವ್ರಿಗೆ ಕೇಳಬೇಕು ನಮ್ಮ ಪಾರ್ಟಿಯವರ ಆಗ್ಲಿಲ್ಲ ಕೂಡ ನನ್ಗೂ ಹೇಳಿಲಿಲ್ಲ ಏನು ಕ್ರಾಂತಿ ಅಂತ ನೀನೇ ಕೇಳೋ ನೀನು ಕೇಳೋ ಅವ್ರಿಗೆ ಬೆಂಗಳೂರಲ್ಲಿ ಉಸಿ ಬಾಂಬೆ ಏನು ಅಂತ ನೋಡಿ ಅಂತ ಹೇಳಿದ್ರೆ ಆತರ ಅದಕ್ಕೆ ಕಾನೂನು ತರ್ತಾ ಇದೀವಿ ಈ ಸುಳ್ಳು ಮಾಹಿತಿಗಳು ಕೊಡ್ತಾರಲ್ಲ ಸುಳ್ಳು ಹೇಳೋದು ಆಮೇಲೆ ಪ್ರಚೋದನೆ ಮಾಡೋದು ಇಂಥಕ್ಕೆಲ್ಲ ಕಾನೂನು ತಾ ಇದ್ದೀವಿ ಧರ್ಮಸ್ಥಳದ ಪ್ರಕರಣದಲ್ಲಿ ದೂರುದಾರನ ಹೊಸ ಬಂಧಿಸಬೇಕಾಯ್ತು ಮತ್ತೆ ಅವನು ಹೇಳಿದ ತಕ್ಷಣ ಕ್ರಮ ಜರುಗಿಸಬೇಕಾದ ಯಾವ ಪೊಲೀಸ್ನವ್ರು ಮಾಡ್ತಾ ಇಲ್ಲ ಅಂತ ಹೇಳಿ ಗೋಪಾಲ್ ಗೌಡ್ರು ಹೇಳಿದ್ರೆ ಏನಂತ ಕಂಪ್ಲೇಂಟ್ ಆಧಾರದ ಮೇಲೆ ಇಷ್ಟೊತ್ತಿಗೆ ಯಾರಾದ್ರೂ ಅರೆಸ್ಟ್ ಮಾಡಬೇಕಾಗಿತ್ತು ಏನ್ ಆಕ್ಷನ್ ಈ ಕಾನೂನು ರೀತಿ ಮಾಡ್ಬೇಕಲ್ರಿ ಕಾನೂನು ಬಿಟ್ಟು ಮಾಡಕ್ಕಾಗತ್ತ ಎತ್ತಿ ಎತ್ತಿ ಇತ್ತು ಅಂದ್ರೆ ಕೊಟ್ಟೆ ಕಟ್ಟು ಅಂತಾರ ನಮ್ಮಲ್ಲಿ ಎತ್ತಿ ಇಲ್ಲ ಕರು ಹಾಕಲ್ಲ ಅದು ಎತ್ತಿ ಕರು ಹಾಕ ಎತ್ತಿ ಇತ್ತು ಅಂತ ಏ ಎತ್ತಿ ಇತ್ತು ಕೊಟ್ಟೆ ಕಟ್ಟಿ ಅಂತ ಕಟ್ಬಿಡೋಲ್ಲ ಮಾಡ್ತೀವಿ ಕಾನೂನು ರೀತಿಯ ಮಾಡಿ ಅವ್ರ ಖರ್ಗೆ ಅವರು ಏನಾಗಿದ್ದರು ಏನಾಗಿದ್ದಾರೆ ಪ್ರೆಸಿಡೆಂಟ್ ಆಗಿದ್ದಾರೆ ಇವರು ಇದನ್ನು ಹೇಳ್ತಾ ಇರೋರು ಯಾರು ಬಿ ಜೆ ಪಿಯವರು ಬಿ ಜೆ ಅಲ್ಲ ವಿಜೇಂದ್ರ ಅವ್ರು ಬಿಟ್ಕೊಂಡು ಬಿಡ್ಲಿ ಅಧ್ಯಕ್ಷ ಸದಿ ಕಾಸ್ಟಿಗೆ ಅಧ್ಯಕ್ಷಗರಿಂದ ಹಾಂ ಈಗ ಪ್ರ ಪ್ರಧಾನ ಮಂತ್ರಿ ಇದ್ದಾರಲ್ಲಪ್ಪ ಅದನ್ನು ಸುಡುಕಾಶ ಕೊಡಲಿ ನಮ್ಮಲ್ಲಿ ಎಲ್ಲರೂ ಆಗಿದ್ದಾರೆ ಸುಪ್ರೀಮ್ ನಮ್ಮ ಎ ಸಿ ಸಿ ಬಿ ಎ ಸಿ ಸಿ ಕಾಂಗ್ರೆಸ್ ಮಾತ್ರ ಸಂವಿಧಾನಬದ್ಧವಾಗಿ ಬದ್ಧವಾಗಿ ಸಾಮಾಜಿಕ ನ್ಯಾಯಕ್ಕೆ ಬದ್ಧವಾಗಿರ್ತಕ್ಕಂಥ ಭಾಗ್ಯ ಜಲ ನಿಗಮಕ್ಕೆ ಒಂದು ಲಕ್ಷ ಎಕ್ಸ್ಟೆಂಡ್ ಮಾಡಿದ್ದಾರೆ ಅದು ಟೆನ್ನೂರ್ನ ಏನೋ ಟ್ರಿಬ್ಯುನಲ್ಗೆ ಇನ್ನೂರು ಟಿ ಸಿ ಅಷ್ಟು ನೀರು ವೇಸ್ಟ್ ಆಗ್ತಾ ಫೈನಲ್ ನೋಟಿಫಿಕೇಶನ್ ಸೆಂಟರ್ ಇಶ್ಯೂ ಮಾಡ್ತಾ ಇಲ್ಲ ಕೃಷ್ಣ ಭಾಗ್ಯ ಈಗ ಸರ್ಕಾರ ಏನೋ ಒತ್ತಡ ಆಗಿದೆ ನಮ್ಮ ಶೇರ್ನ ನಾವು ಉಪಯೋಗಿಸ್ಕೊಳ್ಳೋದಕ್ಕೆ ಅಂತ ಈಗ ಎಕ್ಸ್ಟೆಂಡ್ ಮಾಡಿರೋದು ಕೇಂದ್ರ ಸರ್ಕಾರ ನಾವು ಎಕ್ಸ್ಟೆಂಡ್ ಮಾಡಿರೋದ್ರ ಬಗ್ಗೆ ವಿರೋಧ ಇಲ್ಲ ನಮ್ದೇನು ವಿರೋಧ ಇಲ್ಲ ಆದರೆ ಕೇಂದ್ರ ಸರ್ಕಾರ ಗೆಜೆಟ್ ನೋಟಿಫಿಕೇಶನ್ ಮಾಡಿದೆ ಇವತ್ತಿನವರಿಗೆ ಗೆಜೆಟ್ ನೋಟಿಫಿಕೇಶನ್ ಸುಮಾರು ಹತ್ತು ವರ್ಷಗಳಾಗಿದೆ ಅದು ಗೆಜೆಟ್ಟು ಐ ಮೀನ್ ಕಮಿಷನ್ನು ತೀರ್ಪು ಕೊಟ್ಟು ಇವತ್ತಿನವ್ರಿಗೆ ಗೆಜೆಟ್ ನೋಟಿಫಿಕೇಷನ್ ಆಗಿಲ್ಲ ಮತ್ತು ಪ್ರಶ್ನೆ ಇರ್ತಕ್ಕಂಥದ್ದು ಟು ಡಿಸ್ಪ್ಯೂಟು ಆಂಧ್ರ ತಮಿಳ್ ಆಂಧ್ರ ಮತ್ತು ತೆಲಂಗಾಣ ಅವ್ರಿಗಿರ್ತಕ್ಕಂಥದ್ದು ನಮಗೇನು ಅಷ್ಟೊಂದು ನಮಗೆ ಏನು ತೀರ್ಪು ಕೊಟ್ಟಿದ್ದಾರೆ ಟ್ರಿಬ್ಯುನಲ್ಲಲ್ಲಿ ಆ ತೀರ್ಪಿಗೆ ಗೆಜೆಟ್ ನೋಟಿಫಿಕೇಶನ್ ಮಾಡಲಿಕ್ಕೆ ಯಾವುದೇ ಅಡೆತಡೆಗಳಿಲ್ಲ ಅದು ಮಾಡ್ತಾ ಇಲ್ಲ ನಾವು ಅನೇಕ ಸಾರಿ ಭೇಟಿ ಮಾಡಿ ಹೇಳಿದ್ದೀವಿ ನಮ್ಮ ಸೇರೇನು ಲಾಸ್ ಆಗಲ್ವಾ ಯಾಕಂದ್ರೆ ನೀವು ನಮ್ಮ ಸೇರ್ ಜಾಸ್ತಿ ಆಗೋದು ಬಿಕಾಸ್ ಐಟ್ ಮಾಡಿ ಜಾಸ್ತಿ ಮಾಡಲಿಕ್ಕೂ ಒಪ್ಕೊಂಡಿದ್ದಾರೆ ಈಗ ಐನೂರ ಹತ್ತೊಂಬತ್ತರಿಂದ ಐನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎರಡು ಆರು ಎರಡು ಮೀಟ್ರ್ವರೆಗೆ ಹೆಚ್ಚಕ್ಕೆ ಒಪ್ಕೊಂಡಿದ್ದಾರೆ ಆರ್ ಸಿ ಬಿ ಐ ಇನ್ನೂ ಚರ್ಚೆ ಆಗಿಲ್ಲ ಕ್ಯಾಬಿನೆಟ್ನಲ್ಲಿ ಕುನ ರಿಪೋರ್ಟು ನಿನ್ನೆ ಸಬ್ಮಿಟ್ ಮಾಡಿದ್ದೀವಿ ಸಬ್ಮಿಟ್ ಮಾಡಿ ಅದರ ಎಲ್ಲರಿಗೂ ಕೂಡ ಜಿಸ್ಟನ್ನು ಕೊಟ್ಟಿದ್ದೀವಿ ಎಮ್ ಎಲ್ ಎಲ್ಲ ಮಿನಿಸ್ಟ್ರಿಗಳಿಗೆ ಅವರೆಲ್ಲ ಓದ್ಕೊ ಬಂದು ನೆಕ್ಸ್ಟ್ ಕ್ಯಾಬಿನೆಟ್ ನಲ್ಲಿ ಚರ್ಚೆ ಮಾಡಿ ನಿನ್ನೆ ಸುಪ್ರೀಂ ಕೋರ್ಟ್ ಸರಿ ನಿನ್ನೆ ಸುಪ್ರೀಂ ಕೋರ್ಟ್ ರಿಟೈರ್ಡ್ ಜಡ್ಜ್ ಗೌಡ್ರು ಹೇಳಿದ್ದಾರೆ ಎಸ್ಐಟಿ ಪ್ರೋವ್ ಆಗಬೇಕು ಧರ್ಮಸ್ಥಳದ ವಿಚಾರದಲ್ಲಿ ಕಂಪ್ಲೇಂಟ್ ಲಾಂಚ್ ಮಾಡಿದ್ದಾರೆ ನಮ್ಮ ಮಗಳು ಇಲ್ಲೇ ಬಂದು ಮಿಸ್ ಆಗಿದ್ದಾರೆ ಬಹಳಷ್ಟು ಜನ ಕೊಡ್ತಾ ಇದ್ದಾರೆ ಇದಾರೆ ನಾವು ಯಾವುದೇ ಗೌಡ್ರು ಹೇಳೋದಕ್ಕೆ ಅಥವಾ ಹೇಳದೇ ಇರೋದಕ್ಕೆ ಪರಾನು ಇಲ್ಲ ವಿರೋಧನೂ ಇಲ್ಲ ಕಾನೂನು ಪ್ರಕಾರ ಮಾಡ್ತೀವಿ ಸರ್ಕಾರ ಕಾನೂನು ಪ್ರಕಾರ ಮಾಡಬೇಕು ಎಸ್ ಐ ಟಿ ಪ್ರ ಮಾಡಬೇಕು ಅಂತಂದರೆ ಎಸ್ ಐ ಟಿ ಮಾಡ್ತೀವಿ ಇಲ್ಲ ಇಲ್ಲ ಇನ್ನೂ ಇಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ನವರು ವರದಿ ಆಧಾರದ ಮೇಲೆ ಈಗ ಅವನೇನು ಮಾಡಿದ್ದಾನೆ ಹತ್ತು ವರ್ಷ ಅಬ್ಸ್ಕಾಂಡ್ ಆಗಿಬಿಟ್ಟಿದ್ದ ಅವನು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಪೊಲೀಸ್ ಮುಂದೆ ಆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ನಲ್ಲಿ ಅವನು ಏನು ಹೇಳಬೇಕು ಎಲ್ಲ ಹೇಳಿದ್ದಾನೆ ನಾನೇ ಊತ ಹಾಕಿದ್ದೀನಿ ಅಂತ ಹೇಳಿದ್ದಾನೆ ಆ ಎಣೆಗಳನ್ನು ತೋರಿಸ್ತೀನಿ ಬೇಕಾದ್ರೆ ಊತ ಹಾಕಿರೋ ಜಾಗ ಕರ್ಕೊಂಡು ಹೋದರೆ ಮಾಡ್ತೀನಿ ಅಂತ ಪೊಲೀಸ್ನವರು ಏನು ಏನು ಹೇಳ್ತಾರೆ ನೋಡೋಣ ನಾಳೆ ಇವತ್ತು ನಾಳೆ ಒಳಗಡೆ ಯಾವುದೇ ಒತ್ತಡ ಇಲ್ಲ ಒತ್ತಡ ಹಾಕಿದ್ರೂ ನಾವು ಯಾರ ಮಾತು ಕೇಳಲ್ಲ

ನಿಮ್ ಟಿವಿಯವರೇ ಎಲ್ಲ ಹೇಳಿದಾರೀಫ್ ನೀನ್ ಚೀಫ್ ಮಿನಿಸ್ಟರ್ ನೀನ್ ಹೇಳ ನೀ ರಂಗನಾಥ್ ನೆನ್ನೆ ಎಲ್ಲ ಎಲ್ಲ ಕೇಳಿದ್ರೆ ಅಥೆಂಟಿಕೇಟೆಡ್ ನಾನು ಮುಂದಿನ ವಾರ ಕ್ಯಾಬಿನೆಟ್ ಆದ್ಮೇಲೆ ಹೇಳ್ತೀನಿ ಮುಂದಿನ ಕ್ಯಾಬಿನೆಟ್ ಆದ್ಮೇಲೆ ಹೇಳ್ತೀನಿ ಬಿಜೆಪಿ ಟೀಕೆ ಇದೆ ಈಗ ಎಷ್ಟು ಕೋಟಿ ಐನೂರ ಎರಡು ಸಾವಿರದ ಐನೂರ ಐವತ್ತೆಂಟು ಕೋಟಿ ಸುಮ್ ಸುಮ್ಮನೆ ಮಾಡ್ತೀವ ಬಿ ಜೆ ಪಿಯವರು ಅವರು ಹೇಳ್ತಾ ಇದಾರಲ್ಲ ಅವ್ರು ಏನು ಮಾಡಿದ್ದಾರೆ ಬೆಂಗಳೂರು ಮೈಸೂರು ನಗರಕ್ಕೆ ಬಿಜೆಪಿಯವ್ರು ಏನು ಮಾಡಿದ್ದಾರೆ ಹೇಳ ನೀನು ಹೇಳಪ್ಪ ಏನೇನು ಮಾಡಿದ್ದಾರೆ ಹೇಳಯ್ಯ ನೀನು ಮೈಸೂರಿನಲ್ಲೇ ವಾಸ ಇದೆಯಾ ಏನೇನು ಮಾಡಿದಾರೆ ಹೇಳಪ್ಪ ನೋಡ ನೀವು ಅಷ್ಟೊಂದು ಸಾವಿರಾರು ಕೋಟಿ ಕೊಟ್ಟಿದ್ದೀರಿ ಈಗಲೂ ಕೊಟ್ಟಿದ್ದೀರಿ ಆದ್ರೆ ಎಲ್ಲೋ ಒಂದ್ ಕಡೆ ಅರ್ಬನ್ ವೋಟರ್ಸು ನಿಮ್ಮ ಪಾರ್ಟಿನ ಕೈ ಹಿಡಿತ ಕೈನೇ ಸರ್ ಯಾಕೆ ಯಾವುದೇ ಚುನಾವಣೆ ಅರ್ಬನ್ ವೋಟರ್ಸು ಕೈ ಹಿಡಿತಾ ಇಲ್ಲ ಅಂತ ಆತರ ಏನಿಲ್ಲ ನಮಗೆ ಎಲ್ಲ ಇಡದೇನೆ ನಾವು ಅದಕ್ಕಾಗಿ ಈಗ ಮೈಸೂರು ನಗರದಲ್ಲಿ ಎರಡು ಗೆದ್ದಿದ್ದೀವಿ ಎನ್ ಆರ್ ಮತ್ತು ಚಾಮರಾಜ ಎರಡು ಗೆದ್ದಿದ್ದೀವಿ ಅದ್ರ ಮೈಸೂರು ನಗರದ ಜನ ಎಲ್ಲ ನಮ್ಮ ಕೈ ಬಿಟ್ಬಿಟ್ಟಿದ್ದಾರೆ ಅಂತಲಾನ್ ವೋಟರ್ಸಿ ಆಗಲೇಪ್ಪ ನಗರ ಪ್ರದೇಶದ ವೋಟರ್ಸು ಕೂಡ ನಮಗೆ ಅನೇಕ ಕಡೆಗಳಲ್ಲಿ ಕೈ ಈಗ ನಾವು ಇದರಲ್ಲಿ ಬೆಂಗಳೂರು ನಗರದಲ್ಲಿ ಎಷ್ಟು ಗೆದ್ದಿದ್ದೀವಿ ಹಾಂ ಬೈ ಎಲೆಕ್ಷನ್ ಮೂರು ಗೆದ್ದಿದ್ದೀವಿ ಬೆಂಗಳೂರು ನಗರದಲ್ಲಿ ಎಷ್ಟು ಗೆದ್ದಿದ್ದೀವಿ ಹಾಂ ಇಪ್ಪತ್ತೆಂಟಕ್ಕೆ ಹದಿನಾರು ಇದ್ದಿದ್ದೀವಿ ಯಾರ ಶಕ್ತಿ ಪ್ರದರ್ಶನ ಅಲ್ಲ ಪಾರ್ಟಿ ಮಾಡಿರ್ತಕ್ಕಂಥ ಕೆಲಸಗಳನ್ನು ಜನರ ಮುಂದೆ ಇಡ್ತಕ್ಕಂಥ ಪ್ರಯತ್ನ ಇದು ಜನರಿಗೆ ತಿಳಿಸ್ತಕ್ಕಂಥ ಪ್ರಯತ್ನ ಯಾಕಂತಂದ್ರೆ ಸುಳ್ಳು ಅಪಪ್ರಚಾರ ಮಾಡ್ತಾ ಜೆ ಬಿಜೆಪಿಯವ್ರು ಏನು ಮಾಡ್ತಾ ಇಲ್ಲ ಸರ್ಕಾರ ಗ್ಯಾರಂಟಿ ಯೋಜನೆ ಗ್ಯಾರಂಟಿ ಯೋಜನೆಗಳಿಗೆ ದುಡ್ಡು ಇಲ್ಲ ಸರ್ಕಾರದಲ್ಲಿ ದುಡ್ಡು ಇಲ್ಲ ಅಂತ ಹೇಳ್ತಾ ಇದ್ದಾರೆ ದುಡ್ಡು ಹೋಗಿದ್ರೆ ಎರಡು ಸಾವಿರದ ಆರುನೂರು ಕೋಟಿ ಮಾಡೋಕ್ಕಾಗತ್ತಾ ಬರೀ ಒಂದು ಸಿಟಿಗೆ ರೂರಲ್ಲ ಸೇರಿ ಒಟ್ಟು ಐದು ಸಾವಿರ ಕೋಟಿ ಅವ್ರನ್ನೇ ಕೇಳ ಯಾರು ಹೇಳಿದ್ದಾರೆ ಅವ್ರಿಗೆ ಕೇಳಬೇಕು ನಮ್ಮ ಪಾರ್ಟಿಯವರ ಆಗ್ಲಿಲ್ಲ ಕೂಡ ನಂಗ್ದು ಹೇಳಿಲ್ವಾ ಏನು ಕ್ರಾಂತಿ ಅಂತ ನೀನೇ ನೀನೆ ಕೇಳೋನ್ ಕೇಳೋರ್ಗೆ ಅದಕ್ಕೆ ಗೊತ್ತಾಯ್ತು ನನಗೆ ಬೆಳಿಗ್ಗೆ ನಲ್ವತ್ತು ಅದು ಉಸಿ ಬಾಂಬೆ ಏನೋ ಅಂತ ನೋಡಿ ಅಂತ ಪೊಲೀಸ್ ಆ ಥರ ಅದಕ್ಕೆ ಕಾನೂನು ತರ್ತಾ ಇದ್ದೀವಿ ಈ ಸುಳ್ಳು ಮಾಹಿತಿಗಳು ಕೊಡ್ತಾರಲ್ಲ

ಎತ್ತಿ ಎತ್ತಿ ಇತ್ತು ಅಂದ್ರೆ ಕೊಟೆ ಕಟ್ಟು ನಮ್ಮಲ್ಲಿ ಎತ್ತಿ ಕರು ಹಾಕಲ್ಲ ಅದು ಎತ್ತಿ ಕರು ಎತ್ತಿ ಎತ್ತಿ ಇತ್ತು ಕೊಟೆ ಕಟ್ಟಿ ಕಟ್ಬಿಡದ ಮಾಡ್ತೀವಿ ಕಾನೂನು ರೀತಿ ಮಾಡ್ತೀವಿ ಏನಾಗಿದೆ ಎ ಸಿ ಸಿ ಪ್ರೆಸಿಡೆಂಟ್ ಆಗಿದ್ದಾರೆ ಇವರು ಇದಿನ್ ಹೇಳ್ತಾ ಇರೋರು ಯಾರು ಜೆ ಬಿಜೆಪಿ ಅಲ್ಲ ವಿಜೇಂದ್ರ ಬಿಟ್ಟುಕೊಂಡು ಬಿಡ್ಲಿ ಅಧ್ಯಕ್ಷ ಅಧ್ಯಕ್ಷಗಿರಿ ಈಗ ಪ್ರ ಪ್ರಧಾನಮಂತ್ರಿ ಇದಾರಲ್ಲಪ್ಪ ಅದನ್ನು ಸಿಡಿಕಾಷ್ಟ ಕೊಡ್ಲಿ ನಮ್ಮಲ್ಲಿ ಎಲ್ಲರೂ ಆಗಿದ್ದಾರೆ ಸುಪ್ರೀಂ ಎ ಸಿ ಸಿ ಕೆ ಎ ಐ ಸಿ ಸಿ ಕಾಂಗ್ರೆಸ್ ಮಾತ್ರ ಸಂವಿಧಾನ ಬದ್ಧವಾಗಿ ಸಾಮಾಜಿಕ ನ್ಯಾಯಕ್ಕೆ ಬದ್ಧವಾಗಿರ್ತೈತೆ ಹಾಂ ಕೃಷ್ಣ ಭಾಗ್ಯ ಜಲ ನಿಗಮಕ್ಕೆ ಒಂದು ಲಕ್ಷ ಎಕ್ಸ್ಟೆಂಡ್ ಮಾಡಿದ್ದಾರೆ ಅದು ಟೆನ್ಯೂರ್ನ ಏನೋ ಟ್ರಿಬ್ಯುನಲ್ಗೆ ಇನ್ನೂರು ಟಿ ಎಮ್ ಸಿ ಎಷ್ಟು ನೀರು ವೇಸ್ಟ್ ಆಗ್ತಾ ಫೈನಲ್ ನೋಟಿಫಿಕೇಶನ್ ಸೆಂಟರ್ ಇಶ್ಯೂ ಮಾಡ್ತಾ ಇಲ್ಲ ಕೃಷ್ಣ ಭಾಗ್ಯ ಜಲ ನಿಗಮಕ್ಕೆ ಈಗ ಸರ್ಕಾರ ಏನೋ ಒತ್ತಡ ಆಗಿದೆ ನಮ್ಮ ಶೇರ್ನ ಉಪಯೋಗಿಸ್ಕೊಳ್ಳೋದಕ್ಕೆ ಅಂತ ಎಕ್ಸ್ಟೆಂಡ್ ಮಾಡಿರೋದು ಕೇಂದ್ರ ಸರ್ಕಾರ ನಾವು ಎಕ್ಸ್ಟೆಂಡ್ ಮಾಡಿರೋದ್ರ ಬಗ್ಗೆ ವಿರೋಧ ಇಲ್ಲ ನಮ್ದೇನ ವಿರೋಧ ಇಲ್ಲ ಆದರೆ ಕೇಂದ್ರ ಸರ್ಕಾರ ಗೆಜೆಟ್ ನೋಟಿಫಿಕೇಶನ್ ಮಾಡಿಲ್ಲ ಇವತ್ತಿಗೆ ಗೆಜೆಟ್ ನೋಟಿಫಿಕೇಶನ್ ಸುಮಾರು ಹತ್ತು ಹದಿಮೂರು ವರ್ಷಗಳಾಗಿದೆ ಅದು ಗೆಜೆಟ್ ಐ ಮೀನ್ ಕಮಿಷನ್